ನಿಮ್ಗೀಗಾಗಲೇ ತಿಳಿದಿರೋ ಹಾಗೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದಲ್ಲಿ ಸೊ ಬೇಸಿಗೆಯ ದಿನವಾದ್ದರಿಂದ ನೋಡಿ ಆ ಪ್ರಾಣಿಗಳಿಗೆ ನೀರಿನ ಅವಶ್ಯಕತೆ ಇರ್ತದೆ. ನೋಡಿ, ಉಳಿಸಿ ಉಳಿಸಿ ಜೀವ ಉಳಿಸಿ ಅಂತಕ್ಕಂಥ ಒಂದು ನೀರಿಗಾಗಿ ಒಂದು ವ್ಯವಸ್ಥೆಯನ್ನು ಬೆಳಕು ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಮಾಡಲಾಗಿರ್ತದೆ. ಬಂಧುಗಳೇ, ತಾವಿಲ್ಲಿ ವೀಕ್ಷಣೆ ಮಾಡ್ತಿದ್ದೀರಾ. ಸೊ ನೀರು ಖಾಲಿ ಆಗ್ಬಿಟ್ಟಿದೆ. ಸೊ ಇದನ್ನು ನಾನು ವೀಕ್ಷಣೆ ಮಾಡಿದೆ. ಇದರಿಂದ ಒಂದು ಸಂದೇಶವನ್ನು ಭಕ್ತಾದಿಗಳಿಗೆ ನೀಡುವ ಉದ್ದೇಶದಿಂದ ಈ ವಿಡಿಯೋನ ಪ್ರಸಾರವನ್ನು ಮಾಡ್ತಾಯಿದ್ದೀನಿ. ಸೊ ಅವರು ಏನೋ ಅವ್ರ ಕೈಲಾದಂತಹ ಒಂದು ಪುಣ್ಯದ ಕೆಲಸವನ್ನು ಮಾಡಿ ಭಕ್ತಾದಿಗಳಿಗೆ ಒಂದು ಏನೋ ಪ್ರಾಣಿ ಪಕ್ಷಿಗಳಿಗೆ ಒಂದು ಅನುಕೂಲ ಆಗಲಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಒಂದು ಸುಸಜ್ಜಿತವಾದ ಒಂದು ವ್ಯವಸ್ಥೆಯನ್ನು ಮಾಡಿರ್ತಾರೆ. ಭಕ್ತಾದಿಗಳು ದಯಮಾಡಿ ದಯಮಾಡಿ ತಾವೇನಾದರೂ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಆಗಮಿಸುವುದಾದರೆ ಈ ರೀತಿಯ ಒಂದು ಏನು ಕುಡಿಯುವ ನೀರಿನ ಒಂದು ತೊಟ್ಟಿಯನ್ನು ವೀಕ್ಷಣೆ ಮಾಡಿದ್ದಲ್ಲಿ ದಯವಿಟ್ಟು ಒಂದಷ್ಟು ನೀರಾಕಿ ನೀರಾಕಿ ಸಹಕರಿಸಿ ಅಂತ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ. ಸೊ ಇದು ಕಾಲು ಖಾಲಿ ಇದೆ. ಇಲ್ಲಿ ಪ್ರಾಣಿ ಬಂದು ಅಂದರೆ ಕೋತಿ ಬಂದು ನೀರು ಕುಡಿಯೋ ಒಂದು ಪ್ರಯತ್ನ ಮಾಡ್ತಾಯಿತ್ತು. ಸೊ ಇದು ನೀರಿನಿಲ್ಲ, ಬಹಳ ಬೇಜಾರಾಯಿತು. ಅವರೊಂದು ಉತ್ತಮವಾದ ಒಂದು ಕಾರ್ಯ ಮಾಡಿದ್ದಾರೆ. ಭಕ್ತಾದಿಗಳು ತಾವು ಸ್ವಲ್ಪ ನೀರಾಕಿ ತಮ್ಮ ಕೈಲಾದಂತಹ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿ ಅಂತ ಹೇಳ್ತಾ, ಸೊ ಈ ಒಂದು ಚಿಕ್ಕದಾದ ಈ ಒಂದು ನೀರಿನ ಈ ಒಂದು ತೊಟ್ಟಿಗೆ ಒಂದು ಸ್ವಲ್ಪ ನೀರನ್ನು ಒಂದು ವ್ಯವಸ್ಥೆಯನ್ನು ಮಾಡ್ತೀನಿ. ಸೊ ಇಲ್ಲಿ ನಮ್ಮ ವಾನರ ಆಗಮಿಸ್ತಾ ಇದೆ. ಸೊ ನೀರು ಹಾಕ್ತೀನಿ, ನೋಡೋಣ. ಇರಮ್ಮ ಇರಮ್ಮ, ತಗೋತೀನಿ. ಓ ಹೊಡಿಬೇಡ ಇರಪ್ಪ, ಆಯಿತು ಹೋಯ್ತಾ ಇದ್ದೀನಿ, ತಗೋಬತ್ತಾ ಇದ್ದೀನಿ ಇರಮ್ಮ. ತಂದೆ ತಂದೆ ಒಂದೇ ನಿಮಿಷ ಬಂದೇ ಇರು. ಕೊಡಿ ಬ್ರದರ, ಹೊಡೆಯೋಕೆ ಬರ್ತದೆ ಅದು, ಎಲ್ಲಿಲ್ಲ. ಸೊ ಇಲ್ಲೇನೋ ನೀರಿಗೇನು ಸಮಸ್ಯೆ ಇಲ್ಲ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಇದೇ ತರಹ ಇನ್ನೂ ಸಾಕಷ್ಟು ಸ್ಥಳಗಳಲ್ಲಿ ಈ ರೀತಿಯ ಒಂದು ಚಿಕ್ಕದಾದ ಪ್ರಮಾಣದಲ್ಲಿ ಒಂದು ಪಾಟ್ಗಳನ್ನು ಅಳವಡಿಸಿರ್ತಾರೆ. ಸೊ ತಾವು ಸಹ ಈ ಒಂದು ಸ್ಥಳಕ್ಕೆ ಆಗಮಿಸಿದಲ್ಲಿ, ಮಾದಪ್ಪನ ಸನ್ನಿಧಿಗೆ ಆಗಮಿಸಿದಲ್ಲಿ ನೋಡಿ ಅಣ್ಣವ್ರು ಹೆಂಗೆ ಕಾಯ್ತವ್ರೆ, ತಾವು ಸಹ ಒಂದು ಸ್ವಲ್ಪ ನೀರನ್ನು ಹಾಕಿ ಪುಣ್ಯ ಕಟ್ಕೊಳ್ರಪ್ಪ. ನೀರು ಹಾಕಿ ಪುಣ್ಯ ಕಟ್ಕೊಳ್ಳಿ. ಸೊ ನಾನು ನೀರಲ್ಲಿ ತುಂಬಿಸ್ತಾ ಇದ್ದೀನಿ. ತಾವು ಸಹ ಇದೇ ತರಹದ ಕಾರ್ಯಗಳಲ್ಲಿ ಭಾಗವಹಿಸಿ. ಅಲ್ಲಿ ನೀರಿಲ್ಲ, ಕಂಪ್ಲೀಟ್ ನೀರಿಲ್ಲ. ನೋಡ್ಕೊಳ್ಳಿ ಅಣ್ಣವ್ರು ಹೆಂಗೆ ಕುಡಿತಾರೆ ಈಗ. ಅವ್ರಿಗೆ ಗೆಸ್ ಮಾಡ್ತಾರೆ ಅಲ್ಲಿ, ಅವ್ರಿಗೆ ಗೊತ್ತಾಗ್ತಾ ಇದೆ ನನಗೋಸ್ಕರ ನೀರು ತರಕ್ಕೆ ಹೋಗೋನೆ ಪುಣ್ಯಾತ್ಮ ಅನ್ಕತ್ತಾರೆ.
ಸ್ವಲ್ಪ ಸದ್ಯಕ್ಕೆ ಅರ್ಜೆಂಟ್ಗೆ ಇದೊಂದು ಹಾಕಿರ್ತೀನಿ. ಹ್ಞೂ, ಎಲ್ಲಿ ಬಸ್ ಬನ್ನಿ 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 ಬಣ್ಣ ಬಣ್ಣ ನಿನ್ಗೇಕ ಬಣ್ಣ ತಲೆ ಬಣ್ಣ ಕುಡಿಯೋಣ, ಕುಡಿ ಕುಡಿ. ನಾನು ವೀಡಿಯೋ ಮಾಡ್ಬೇಕಣ, ಎಲ್ರಿಗೂ ಗೊತ್ತಾದ್ರೆ ತಾನೆ ನಿಂಗೆ ನೀರು ಹಾಕೋದು. ಕುಡಿ ಸ್ವಾಮಿ, ಆಯಿತು ಕುಡಿಯ ಕುಡಿಯ. ಸರಿ, ಇನ್ನೊಂದು ಬಕೆಟ್ ತಗೊಬತ್ತೀನಿ ನೀರು. ನಮ್ಮ ಬೆಳಕು ಚಾರಿಟಬಲ್ ಟ್ರಸ್ಟ್ಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳು. ಸೊ ಅವರ ಒಂದು ಕಾರ್ಯಕ್ಕೆ ನೋಡಿ ಎಷ್ಟು ಉಪಯೋಗ ಇದೆ ನೋಡಿ ಅವ್ರ ಕಾರ್ಯ ಅಂತಕ್ಕಂಥದ್ದನ್ನ ತಾವಿಲ್ಲಿ ಗಮನಿಸಬಹುದು. ಹಾಗೆ ನಮ್ಮ ಶಿವರಾತ್ರಿ ಸಂದರ್ಭದಲ್ಲಿ ಪರಿಯ ಪರಿಸರ ವಾರಿಯರ್ಸ್ ತಂಡ ಅಂತ ಪರಿಸರ ಪ್ರೇಮಿಗಳು ಆಗಮಿಸಿದರು. ಅವರು ಸಹ ಏನು ಈ ಒಂದು ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದಲ್ಲಿ ಅವ್ರ ಕೈಲಾದಂತಹ ಒಂದಷ್ಟು ಸೇವೆಗಳನ್ನ ಸಲ್ಲಿಸಿರ್ತಾರೆ. ಮುಂದಿನ ದಿವಸ ಅವರ ಒಂದು ಸೇವೆಗಳನ್ನು ಗುರುಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತೀನಿ. ದಯವಿಟ್ಟು ಭಕ್ತಾದಿಗಳು ನಿರೀಕ್ಷಿಸಿ. ನೋಡ್ರಿ, ಅದು ಬಂದು ಬಹಳ ಸಮೃದ್ಧಿಯಿಂದ ಸೊ ನೀರು ಕುಡಿತೈತೆ. ಅಲ್ಲಲ್ಲೇ ಈ ಥರ ಒಂದು ಪಾಟ್ಗಳನ್ನು ಅಳವಡಿಸಿರ್ತಾರೆ. ತಾವು ಮಾದಪ್ಪನ ಸನ್ನಿಧಿಗೆ ಆಗಮಿಸಬೇಕಾದ್ರೆ ಈ ಒಂದು ಬೇಸಿಗೆ ಸಮಯದಲ್ಲಿ ನೀರನ್ನ ಒಂದು ಕ್ಯಾನ್ ಹಾಕೊಂಡೇ ಬಂದ್ಬಿಡಿ. ಸೊ ನೀರು ದಾನ ಮಾಡಿ, ಬಹಳ ಪುಣ್ಯದ ಕೆಲಸ ಅದು. ಅದರಲ್ಲೂ ಪ್ರಾಣಿಗಳಿಗಂತೂ ನೀರು ನೀವು ದಾನ ಮಾಡಿದ್ರೆ ಅವು ನೆನ್ಸ್ಕೊಂತವೆ. ಆಲ್ರೆಡಿ ನೀರು ಹಾಕಿದ್ದೀನಿ, ಸೊ ಮತ್ತಷ್ಟು ನೀರು ಹಾಕ್ತೀನಿ. ಸೊ ನೀರಿನ ಒಂದು ಸೌಲಭ್ಯಗಳು ಆ ಏನು ಈ ಒಂದು ತಾರೆ ಮರ, ಶನಿ ಮಹಾತ್ಮ ದೇವಸ್ಥಾನದ ಸಮೀಪದ ತಾರೆ ಮರದ ಪಕ್ಕದಲ್ಲೇ ಒಂದು ಬೋರ್ವೆಲ್ ಸಹ ಇದೆ. ಸೊ ಇಲ್ಲಿ ಒಂದು ವಾಟರ್ ಟ್ಯಾಂಕ್ ಸಹ ಇದೆ. ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ವತಿಯಿಂದ ಅಳವಡಿಸಲಾಗಿದೆ. ಸೊ ಇದರ ಒಂದು ಸದುಪಯೋಗವನ್ನ ಆ ಇಲ್ಲಿನ ಒಂದಷ್ಟು ಪ್ರಾಣಿಗಳು ಪಡೆಯುತ್ತದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ನಾವು ಈ ಪಾಟ್ಗಳಲ್ಲೇ ಯಾಕೆ ಹಾಕ್ಬೇಕು ಅಂತಂದ್ರೆ, ಅವು ನಲ್ಲಿನ ಆನ್ ಮಾಡ್ಕೊಂಡು ಕುಡಿಯಷ್ಟು ಐಡಿಯಾಸ್ ಅವಕ್ಕೆ ಇರಲ್ಲ. ಕೆಲವೊಂದು ಟ್ಯಾಲೆಂಟೆಡ್ ಕೋತಿಗಳು ಕುಡಿತವೆ, ಇನ್ನು ಕೆಲವು ಕುಡಿಯೋದಿಲ್ಲ. ಅಣ್ಣವರು ಕಚ್ಚಕ್ಕೆ ನೋಡ್ತದಲ್ಲಪ್ಪ, ಇಲ್ಲೇ ನೀರು ಹಾಕ್ತೀನಿ ಬಿಡಪ್ಪ, ನೀರು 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 ಗೊರ್ರ ಅಂತದ ಲೆಕ್ಕ ಕಳೆ. ಹಾಂ, ಎಸ್, ಕಂಪ್ಲೀಟ್ ತುಂಬಿಸಿದ್ದೀನಿ. ಸೊ ತಾವು ಸಹ ಮಾದಪ್ಪನ ಸನ್ನಿಧಿಗೆ ಆಗಮಿಸಿ ಇಂತಹ ಪುಣ್ಯದ ಕಾರ್ಯಗಳಲ್ಲಿ ಭಾಗವಹಿಸಿ. ನೋಡಿ, ನಮ್ಮ ಬೆಳಕು ಚಾರಿಟೇಬಲ್ ಟ್ರಸ್ಟು ಎಂತಹ ಒಂದು ಪುಣ್ಯದ ಕಾರ್ಯವನ್ನು ಮಾಡಿದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ಈ ಹಿಂದೆ ಬೆಳಕು ಚಾರಿಟೇಬಲ್ ಟ್ರಸ್ಟ್ನ ಒಂದು ಕಾರ್ಯವೈಖರಿಗಳನ್ನು ಪ್ರಸಾರವನ್ನು ಮಾಡಿರ್ತೀನಿ. ಸೊ ತಾವು ಸಹ ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ. ಸೊ ಮಾದಪ್ಪನ ಸನ್ನಿಧಿಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಅದೆಷ್ಟೋ ಜನಕ್ಕೆ ಈ ಒಂದು ಕಾರ್ಯಕ್ರಮದ ಮಹತ್ವಗಳು ಪ್ರಸಾರವನ್ನು ಪಡೆದಿಲ್ಲ. ಆದ್ದರಿಂದ ದಯವಿಟ್ಟು ನನ್ನ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಇಂತಹ ಒಂದು ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುವುದರ ಮೂಲಕ ಭಕ್ತಾದಿಗಳಿಗೆ ಒಂದು, ಅದರಲ್ಲೂ ದಾನಿಗಳಿಗೆ ಒಂದು ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಮತ್ತು ಭಕ್ತಾದಿಗಳಿಗೆ ಒಂದು ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳ್ತಾ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ದಾನಿಗಳಿಗೆ ಈ ಒಂದು ವಿಡಿಯೋನ ಸಮರ್ಪಣೆ ಮಾಡ್ತೀನಿ. ಭಕ್ತಾದಿಗಳಿಗೆ ಈ ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಒಗೇ ಕೋತಿ ರಾಜ. <laughs>